ಅಥವಾ ಯಾವೊಂದು ಮನೆಯಲ್ಲಿ ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ ಅಂತ ತಿಳಿಯೋದು ಹೇಗೆ? ಈಗ ಎಷ್ಟೆಷ್ಟು ಕುಟುಂಬದವರಿದ್ದೀರಾ, ಅವ್ರ ಮನೆಗಳಲ್ಲೆಲ್ಲ ಪೂಜೆ ಮಾಡ್ತಕ್ಕಂಥದ್ದು, ಉತ್ತಮವಾದಂಥ ದಾನ ಧರ್ಮ ಕಾರ್ಯ ಇತ್ಯಾದಿ ಶುದ್ಧ ಆಚರಣೆನಾದ್ರೂ ಕೂಡ ಮಾಡ್ತಕ್ಕಂಥ ಕಾರ್ಯಾವಳಿಗಳೆಲ್ಲ ಕೂಡ ನಡೀತಾ ಇದೆ. ಹೀಗಿದ್ದಾಗ ಯಾರ ಮನೆಯಲ್ಲಿ ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಮಾಡ್ಕೋತಾ ಇದ್ದಾರೆ ಅಂತ ತಿಳಿಯೋದು ಹೇಗೆ? ಇದಕ್ಕೆ ಕೆಲ ಲಕ್ಷಣಗಳನ್ನ ನಿಮ್ಗೆ ಹೇಳಿದಂತಹ ಪಕ್ಷದಲ್ಲಿ ಆ ಲಕ್ಷಣಗಳ ಬಗ್ಗೆ ಗೊತ್ತಾದ್ರೆ ನಿಮಗೂ ಕೂಡ ಸಂತೋಷ ಆಗುತ್ತೆ. ಅಥವಾ ಯಾರು ಯಾವ್ಯಾವ ರೀತಿಯಾಗಿ ಜೀವನ ಮಾಡ್ತಾ ಇದ್ದಾರೆ, ಹಳ್ಳಿಗಳಲ್ಲಾಗಿರ್ಬೋದು, ಪಟ್ಟಣ ಪ್ರದೇಶಗಳಲ್ಲಾಗಿರ್ಬೋದು, ಯಾರ ಮನೆಯಲ್ಲೇ ಆಗಿರ್ಬೋದು, ಅವ್ರು ಅಂಗಡಿ ಮಾಡ್ಕೊಂಡಿರ್ತಾರೋ ಅಥವಾ ವೃತ್ತಿ ಮಾಡ್ತಾ ಇರ್ತಾರೋ, ಕೃಷಿ ಮಾಡ್ತಾ ಇರ್ತಾರೋ, ಅಥವಾ ಯಾವುದೇ ಇನ್ನಿತರ ನೌಕರಿಗಳನ್ನ ಮಾಡ್ತಾ ಇರ್ತಾರೆ. ಅಂತಹ ಒಂದು ಕುಟುಂಬ ವರ್ಗ ಏನಿರುತ್ತೆ, ಆ ಕುಟುಂಬ ವರ್ಗ ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನ ಹೊಂದ್ತಾ ಇದ್ದಾರ ಅಥವಾ ಆತ್ಮಕಲ್ಯಾಣವನ್ನ ಅವ್ರು ಮಾಡ್ಕೋತಾ ಇದ್ದಾರಾ, ಅದ್ರ ಬಗ್ಗೆ ವಿಶೇಷವಾದಂಥ ಜ್ಞಾನ ಸ್ಥಿತಿ ಇರೋದಿಲ್ಲ. ಈ ಒಂದು ವಿಡಿಯೋದ ವಿಷಯ ಕೇಳಿದ ನಂತರ ಅಂತ ವಿಚಾರಗಳು ತಿಳಿತಾ ಹೋಗುತ್ತೆ. ಹಾಗಾದ್ರೆ ಯಾವ ರೀತಿಯಾದಂತಹ ಅಂಶಗಳನ್ನ ಅಂತ ಕುಟುಂಬಗಳು ಆಚರಣೆ ಮಾಡ್ತಾ ಇರ್ತಾರೆ, ಇದು ಮೇಲ್ನೋಟಕ್ಕೆ ಜನರಿಗೆ ತಿಳಿಯೋದು ಸ್ವಲ್ಪ ಕಷ್ಟ ಸಾಧ್ಯ ಇದೆ. ಯಾಕೆಂದ್ರೆ ಇದು ಆಂತರಿಕ ನಿಯಮಾವಳಿಗಳು ಅಥವಾ ಆಂತರಿಕ ಅಂಶಗಳು ಎಂಬತಕ್ಕಂಥ ಸಾಲಲ್ಲಿ ಬರ್ತಕ್ಕಂಥ ವಿಷಯಗಳು. ಒಂದ್ ರೀತಿಯಾಗಿ ಅವರಲ್ಲಿ ಅವರು ತನ್ನನ್ನ ತಾನು ನಿರ್ಬಂಧಿತಗೊಳಿಸಿ ತನ್ನನ್ನ ತಾನು ಜೀವಾತ್ಮದ ರೂಪದಲ್ಲಿ ಕಟ್ಟಡಗಳಲ್ಲಿ ಇಟ್ಟುಕೊಂಡು ಜೀವನವನ್ನು ಮಾಡ್ತಾ ಇರ್ತಾರೆ. ಅದು ಮೇಲ್ನೋಟಕ್ಕೆ ಮನುಷ್ಯ ವರ್ಗಕ್ಕೆ ಅದು ಗೊತ್ತಾಗೋದಿಲ್ಲ, ಕಾಣೋದೇ ಇಲ್ಲ. ಯಾವ್ರೊಂಥರದ ಜನ, ಅವ್ರೇನು ಮಾಡೋಕ್ಕಾಗಲ್ಲ, ಅವರಾಯ್ತು, ಅವ್ರ ಜೀವನ ಆಯ್ತು. ಈ ತರದ ಒಂದು ಸೆಂಟೆನ್ಸ್ ಅನ್ನು ಸಾಕಷ್ಟು ಜನ ಸಾಕಷ್ಟು ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಬಳಸ್ತಾರೆ. ಅವ್ರು ಯಾವ ವಿಚಾರಕ್ಕೂ ಇಲ್ಲ, ಒಬ್ರು ಪರವಾಗೂ ಬರಲ್ಲ, ಒಬ್ರು ವಿರೋಧವಾಗೂ ಕೂಡ ಬರೋದಿಲ್ಲ. ಅವರಾಯ್ತು, ಅವ್ರ ಕೆಲಸ ಆಯ್ತು, ಅವ್ರ ಕಾರ್ಯ ಆಯ್ತು, ಅಷ್ಟೇ. ಅವ್ರ ಮನೆಯವ್ರು ನಂಬ್ಕೊಂಡ್ರೆ ಅದೋ ಗತಿ. ಅವ್ರ ಮನೆಯವ್ರ ಹತ್ರ ಏನಾದ್ರು ಸಹಾಯ ಕೇಳಕ್ ಹೋದ್ರೆ ಏನು ಸಿಗೋದಿಲ್ಲ, ಏನು ಪ್ರಯೋಜನ ಆಗೋದಿಲ್ಲ, ಖಾಲಿ ಕೈಯಲ್ಲೇ ಬರ್ಬೇಕಾಗತ್ತೆ ಎಂಬತಕ್ಕಂಥದ್ದನ್ನ ನೀವು ಕೇಳಿರ್ತೀರ. ಇದು ಹಳ್ಳಿಗಳಲ್ಲೂ ನಡೆಯುತ್ತೆ, ಪಟ್ಟಣ ಪ್ರದೇಶಗಳಲ್ಲೂ ನಡೆಯುತ್ತೆ. ಯಾವ್ಯಾವ ಜನ ಅದತ್ರ ಹೋಗ್ತೀರಾ, ಅಧಿಕಾರಿ ವರ್ಗಗಳಲ್ಲೂ ನಡೆಯುತ್ತೆ, ಅನ್ಯ ಇಲಾಖೆಗಳಲ್ಲೂ ನಡೆಯುತ್ತೆ, ಸಂಘ ಅಧಿಕಾರಿಗಳಾಗಿದ್ರೆ ಮನುಷ್ಯರಾಗಿದ್ರೆ ಅಲ್ಲೂ ಕೂಡ ನಡೆಯುತ್ತೆ. ಯಾವುದು ನ್ಯಾಯಯುತವಾಗಿರುತ್ತೆ ಅಂತಹ ಕಾರ್ಯಗಳನ್ನು ಕೂಡ ಮಾಡಲು ಮುಂದೆ ಬರೋದಿಲ್ಲ. ಇದು ಕುಟುಂಬ ವರ್ಗಗಳಲ್ಲಿ ಇರ್ತಕ್ಕಂಥ ಲಕ್ಷಣ.
ಯಾಕೆ ಈ ರೀತಿ ಅನ್ನೋದಾದ್ರೆ, ಇಲ್ಲಿ ಯಾವುದೇ ಒಂದು ಕಾರ್ಯವನ್ನು ಮಾಡೋದ್ರಿಂದ ಕರ್ಮಫಲಗಳು ಎಂಬತಕ್ಕಂಥದ್ದು ನಿರ್ಮಾಣವಾಗುತ್ತೆ. ಒಬ್ಬ ಮನುಷ್ಯನಿಗೆ ಅನುಕೂಲವನ್ನು ಮಾಡೋದಾದ್ರೂ ಸರಿಯೇ, ಅದು ಸುಕರ್ಮವನ್ನು ನಿರ್ಮಾಣ ಮಾಡುತ್ತೆ. ಒಬ್ಬ ಮನುಷ್ಯನಿಗೆ ಅನಾನುಕೂಲ ನಿರ್ಮಾಣ ಮಾಡಿದ್ರೆ ಅಥವಾ ಅನಾನುಕೂಲವನ್ನು ಉಂಟು ಮಾಡಿದ್ರೆ ಅದು ಕುಕರ್ಮವನ್ನು ನಿರ್ಮಾಣ ಮಾಡುತ್ತೆ. ಭೂಮಿಯಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಆಗ್ಬೇಕು ಅಂದ್ರೆ ಒಂದು ಸುಖ ಇರಬೇಕು, ಒಂದು ದುಃಖ ಇರಬೇಕು. ಅಂದ್ರೆ ಪುಣ್ಯ ಸಂಪಾದನೆ ಮಾಡಿರ್ಬೇಕು, ಪಾಪ ಸಂಪಾದನೆ ಮಾಡಿರ್ಬೇಕು. ಇನ್ನು ಕುಟುಂಬಸ್ಥರು, ಕೆಲವು ಕುಟುಂಬಸ್ಥರು ಕುಟುಂಬ ವರ್ಗದಲ್ಲಿ ಏನ್ ಮಾಡ್ತಾರೆ, ಸಾಮಾನ್ಯವಾಗಿ ಯಾವುದೇ ಜಪತಪಗಳನ್ನ ಮಾಡೋದಿಲ್ಲ, ದೊಡ್ಡ ದೊಡ್ಡ ಪೂಜೆ, ಹೋಮ ಹವನ ಇತ್ಯಾದಿ ಏನು ಮಾಡೋದಿಲ್ಲ. ಸಾಮಾನ್ಯವಾದಂಥ ಪೂಜೆಯನ್ನು ಮಾಡ್ತಾರೆ, ಭಕ್ತಿ ಪೂಜೆ ಆಚರಣೆಯನ್ನು ಮಾಡ್ತಾರೆ. ಯಾರ ವಿಷಯ ಯಾರ ವಿಚಾರಕ್ಕೆ ತಲೆ ಹಾಕೋದೇ ಇಲ್ಲ. ಅವರ ಕರ್ಮಗಳೇನಿರ್ತವೆ, ಅವರ ಕಾರ್ಯ ಕಾರ್ಯಗಳೇನಿರ್ತವೆ, ಅವರ ಎತ್ತ ಶಕ್ತಿಮತಿ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಮತ್ತೆ ಇನ್ನೊಬ್ಬರಿಗೆ ತೊಂದರೆ ಕೊಡೋದಾಗ್ಲಿ ಅಥವಾ ಇನ್ನೊಬ್ಬರಿಗೆ ಉಪಕಾರ ಮಾಡಬೇಕು ಅಂತ ಆಗ್ಲಿ, ಯಾವ ವಿಷಯಕ್ಕೂ ಯಾರ ಹಲ್ಲೆಂಡಿಗೂ ಯಾರ ತಲೆ ಯಾವ ವಿಚಾರಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸಾಮಾನ್ಯವಾಗಿ ಈ ತರದ ಕುಟುಂಬ ವರ್ಗ ಏನಿರುತ್ತೆ, ಆ ಕುಟುಂಬ ವರ್ಗ ಮೇಲ್ನೋಟಕ್ಕೆ ನಾನು ವಿಡಿಯೋದ ಪ್ರಥಮ ಹಂತದಲ್ಲಿ ಮೊದಲನೇ ಹಂತದಲ್ಲಿ ಹೇಳಿದಂತೆ ಅಂತ ವಿಷಯಗಳನ್ನ ಆ ಮನೆಗೆ ಸಂಬಂಧಪಟ್ಟಂತೆ ಎಷ್ಟೋ ಜನ ಆಡ್ತಾರೆ. ಆದ್ರೆ ಅದು ಅರಿವಿಲ್ಲದೆ ಆಡ್ತಕ್ಕಂಥ ಮಾತಾಗಿರುತ್ತೆ. ಈಗ ಅರಿವು ಬರಬೇಕು ಅಂದ್ರೆ ಅವರು ಆ ರೀತಿಯಾಗಿ ಆಚರಣೆ ಮಾಡ್ಲಿಕ್ಕೆ ಅವರ ಜೀವಾತ್ಮದಲ್ಲಿ ಇರ್ತಕ್ಕಂಥ ಹಿನ್ನೆಲೆ ಆದ್ರೂ ಏನು ಅನ್ನೋದನ್ನು ಗಮನಿಸ್ಬೇಕು. ಹಿನ್ನೆಲೆ ಇಷ್ಟೇ, ಯಾವ ಕರ್ಮಫಲಗಳಿತ್ತು ಅದನ್ನು ಶೇಷ ಮಾಡಿಕೊಂಡು ಯಾವ ಹೊಸ ಕರ್ಮಗಳನ್ನು ಕೂಡ ರಚನೆ ಮಾಡಿಕೊಳ್ಳದೆ ಪೂಜೆ ಕೈಕರ್ಯಗಳನ್ನು ಮಾಡ್ತಾ ಉತ್ತಮವಾದಂಥ ಕರ್ತವ್ಯಗಳನ್ನ ನಿರ್ವಹಿಸಿ ಈ ಲೋಕದಿಂದ ಪಾದಾರ್ಪಣೆಯನ್ನು ಮಾಡಲು, ಅಂದ್ರೆ ತೆರಳಲು, ಅವರು ಅವರ ಕುಟುಂಬ ವರ್ಗಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜೀವಾತ್ಮಗಳಿರ್ತಾವೆ ದೇಹವನ್ನು ಹೊಂದಿರವು, ಆ ಮನುಷ್ಯ ವರ್ಗವೆಲ್ಲವೂ ಕೂಡ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಯಾರ ವಿಷಯಕ್ಕೆ ಯಾರ ವಿಚಾರಕ್ಕೆ ತಲೆ ಹಾಕೋದೇ ಇಲ್ಲ. ಅವರ ಕಾರ್ಯಗಳೇನಿರ್ತಾವ ಅವ್ರ ಮನೆಯಲ್ಲಿ ನೋಡಿ, ಒಬ್ರು ಒಂದ್ ಸ್ವಲ್ಪ ಜೋರಾಗಿ ಮಾತಾಡೋದು ಕಷ್ಟ ಇರುತ್ತೆ, ಯಾರಾದ್ರೂ ಒಬ್ರು ಮಾತಾಡ್ಬೋದಷ್ಟೇ. ಅವರಿಗೆ ಸ್ವರ ಬರುತ್ತೋ ಇಲ್ವೋ ಅನ್ನೋದು ಗೊತ್ತಾಗೋದಿಲ್ಲ. ಅವ್ರಿಗೆ ಮಾತಾಡ್ಲಿಕ್ಕೆ ಬರುತ್ತೋ, ಕುಟುಂಬದ ಜೊತೆ ಕೂಡ ಅವ್ರು ಮಾತಾಡ್ತಾರೋ ಇಲ್ವೋ ಅನ್ನೋದು ಗೊತ್ತಾಗೋದಿಲ್ಲ. ಒಂದ್ ರೀತಿಯಾಗಿ ಮೌನಧಾರಿಗಳಂತೆ ಮಾತನಾಡೋದು ಕೂಡ ನಿಧಾನಕ್ಕೆ, ಅದು ಒಂದು ಸೆಕೆಂಡಿಗೆ ಒಂದು ಮಾತು ಬರೋದಿಲ್ಲ, ಒಂದು ಪದನೂ ಬರೋದಿಲ್ಲ, ಒಂದು ನಿಮಿಷಕ್ಕೂ ಒಂದು ಸೆಂಟೆನ್ಸ್ ಬರೋದಿಲ್ಲ. ಮಾತನಾಡೋದು ಕೂಡ ಎಮ್ಮೆ ಮೇಲೆ ಮಳೆ ಹುಯ್ದಾಗೆ. ಅವ್ರ ಕುಟುಂಬ ವರ್ಗದಲ್ಲೂ ಕೂಡ ಅಷ್ಟೇ, ಗಲಾಟೆ ಘರ್ಷಣೆ ಇತ್ಯಾದಿ ಏನೂ ಇರೋದಿಲ್ಲ. ಹಾಗೆ ಸಾಮಾನ್ಯವಾಗಿ ಎಷ್ಟು ಸಿಕ್ತೋ ಅಷ್ಟರಲ್ಲೇ ತೃಪ್ತಿ. ಹೆಚ್ಚು ಪ್ರಯತ್ನವನ್ನು ಪಡಿಬೇಕು, ಮಾಡಬೇಕು, ಅದು ಸಂಪಾದನೆ ಇದು ಸಂಪಾದನೆ ಮಾಡಬೇಕು, ಆ ಮಕ್ಕಳು ಆ ಜಾಬ್ಗೆ ಹೋಗ್ಬೇಕು, ಈ ಜಾಬ್ಗೆ ಹೋಗ್ಬೇಕು, ಆ ಜಮೀನ್ ತಗೋಬೇಕು, ಈ ಜಮೀನ್ ತಗೋಬೇಕು, ಪ್ರಾಪರ್ಟಿ ಇದು ಮಾಡಬೇಕು, ನಾನು ರಾಜಕೀಯದಲ್ಲಿ ಪ್ರವೇಶ ಮಾಡಬೇಕು, ಸಾಮಾಜಿಕ ಕಾರ್ಯ ಮಾಡಬೇಕು, ಸಂಘ ಕಟ್ಟಬೇಕು, ಜನಗಳನ್ನ ಜೊತೆಗೆ ಇಟ್ಕೋಬೇಕು, ಈ ಯಾವ ವಿಚಾರಗಳು ವಿಷಯಗಳು ಮನಸ್ಸಿಗೆ ಬರೋದಿಲ್ಲ. ಅಷ್ಟೇ ಯಾಕೆ, ಮಾಧ್ಯಮಗಳಲ್ಲಿ ಏನು ವಿಚಾರಗಳು ಪ್ರಸ್ತುತ ಆಗ್ತಾ ಇರ್ತವೆ ಅಥವಾ ಪ್ರಕಟವಾಗ್ತಾ ಇರ್ತವೆ ಅದನ್ನು ಕೂಡ ನಾನು ನೋಡ್ಬೇಕು, ಅಥವಾ ಅದನ್ನು ನೋಡಿ ನಾನೇನಾದ್ರೂ ಪ್ರತಿಕ್ರಿಯೆ ಕೊಡ್ಬೇಕು. ನೋಡ್ತಾರೆ ಹಿಂಗೆ ಕುತ್ಕೊಂಡು ಏನಾಗ್ತಾ ಇದೆ ಅದನ್ನ ಸಾಕ್ಷಿ ಭಾವ ಅಷ್ಟೇ.
ಅದಕ್ಕೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಡಲ್ಲ, ಪ್ರತಿಕೂಲ ಆಚರಣೆಯನ್ನು ಮಾಡಲ್ಲ, ಅಥವಾ ಪರವಾಗಿಯೂ ಕೂಡ ಆಚರಣೆಯನ್ನು ಮಾಡಲ್ಲ. ಒಂದು ರೀತಿಯಾಗಿ ನೀರಸ ಸ್ಥಿತಿ ಅಥವಾ ನೀರವ ಮೌನ ಅಂತ ಏನು ನೀವು ಹೇಳ್ತೀರಾ, ಜೀವಿತ ಇರ್ತಾರೆ, ಆಹಾರ ಸೇವನೆ ಮಾಡ್ತಾರೆ, ಜೀವನ ಕೂಡ ಮಾಡ್ತಾರೆ, ಅವರ ಕೆಲಸ ಕೂಡ ಮಾಡ್ತಾರೆ. ಆದ್ರೆ ಯಾವುದೇ ಕರ್ಮ ಬಂಧನಕ್ಕೆ ಸಿಲುಕಿಕೊಳ್ತಕ್ಕಂತಹ ಕಾರ್ಯಗಳನ್ನು ಮಾಡೋದು ಇದು ಅವರಲ್ಲಿ ಇರ್ತಕ್ಕಂಥ ಅಸಹಾಯಕತೆ, ದುರ್ಬಲತೆ ಅಥವಾ ಅನಿಷ್ಟ ಅಥವಾ ಬೇಡದ ಆಚರಣೆ ಅಲ್ಲ. ಇದೆಲ್ಲವೂ ಕೂಡ ಅವರ ಸಕಾರಾತ್ಮಕ ಕ್ರಿಯೆ, ಉತ್ತಮವಾದಂಥ ನಡೆ, ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತ ನಿಷ್ಠೆಯಿಂದ ಮಾಡ್ತಕ್ಕಂಥ ಕಾರ್ಯಾವಳಿಗಳ ದೇಹಗಳು. ಹಾಗೆ ಲೋಕಕ್ಕೆ ಕಂಟಕರಾಗ್ತಕ್ಕಂಥದ್ದಿಲ್ಲ, ಲೋಕಕ್ಕೆ ಮಾರಕರಾಗ್ತಕ್ಕಂಥದ್ದಿಲ್ಲ, ಜನ ಸಮುದಾಯಕ್ಕೆ ವಿರೋಧಿಗಳಲ್ಲ, ಜನಕ್ಕೆ ಯಾವುದೇ ಹಾಳಿ ಹಾವಳಿಯನ್ನು ಉಂಟು ಮಾಡ್ತಕ್ಕಂಥವರಲ್ಲ. ಈ ಜನಕ್ಕಾಗಿರ್ಬೋದು, ಪ್ರಕೃತಿಗಾಗಿರ್ಬೋದು, ಯಾವುದೇ ರೀತಿಯಾದಂಥ ನೋವು ಬಾಧೆಯನ್ನು ಉಂಟು ಮಾಡ್ತಕ್ಕಂಥವ್ರು ಕೂಡ ಅಲ್ಲ. ಕೇವಲ ತನ್ನ ಆತ್ಮ ಕಲ್ಯಾಣಕ್ಕೆ ತನ್ನ ಸುತ್ತ ತನ್ನದೇ ಆದಂತಹ ನಿಯಮಗಳ, ಅಲಿಖಿತ ನಿಯಮಗಳನ್ನ, ನಿರ್ಬಂಧವನ್ನ ಹೇರ್ಕೊಂಡು ಅಥವಾ ನಿರ್ಬಂಧವನ್ನ ಹಾಕೊಂಡು ತನ್ನಲ್ಲಿ ತಾನು ಮುಕ್ತವಾಗ್ ಹಾಕೋದಕ್ಕೆ ಏನ್ ಬೇಕು ಅಷ್ಟೆಲ್ಲ ಕಾರ್ಯ ಮಾಡ್ತಾರೆ. ಹೆಚ್ಚು ಮಾತನಾಡದೇ ಇರೋ ಕಾರಣದಿಂದ ಅವರ ಊರ್ಜೆ, ಅವರೇನು ಅತಿಯಾಗಿ ಶ್ರಮ ಪಡೋದಿಲ್ಲ, ಏನು ಸ್ವಲ್ಪದ್ರಲ್ಲಿ ಶ್ರಮ ಪಡ್ತಾರೆ. ಆಹಾರ ಸೇವನೆ, ಪೂಜೆ, ಉತ್ತಮವಾದಂಥ ಕಾರ್ಯಗಳು, ಆಗಾಗ ಮಾಡ್ಬೇಕಾದಂಥ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸಿ ಏನ್ ಶಕ್ತಿಯನ್ನು ಸಂಪಾದನೆ ಮಾಡ್ತಾರೆ, ಶಕ್ತಿಯನ್ನು ಉಳಿಸ್ಕೋತಾರೆ, ಖರ್ಚು ಮಾಡೋದಿಲ್ಲ. ಅನಾವಶ್ಯಕ ಮಾತುಗಳಿಂದ ಖರ್ಚಾಗುತ್ತೆ, ಅನಾವಶ್ಯಕ ವಾದ ವಿವಾದಗಳಿಂದ ಖರ್ಚಾಗುತ್ತೆ, ಕ್ರೋಧದಿಂದ ಖರ್ಚಾಗುತ್ತೆ, ದುಃಖ, ದುರಾಸೆ ಅಥವಾ ನಿರಾಸೆ, ಆಲಸ್ಯ, ಇಂಥ ಎಲ್ಲದರಿಂದನೂ ಕೂಡ ಆ ಶಕ್ತಿ ಖರ್ಚಾಗುತ್ತೆ. ಆದ್ರೆ ಅವ್ರು ಖರ್ಚು ಮಾಡ್ಕೊಳ್ಳೋದೇ ಇಲ್ಲ. ಅವ್ರು ಏನು ಎಷ್ಟು ಶಕ್ತಿ ಸಿಗುತ್ತೆ ಅಷ್ಟನ್ನು ಉಳಿಸ್ಕೋತಾರೆ, ಅದನ್ನ ತನ್ನ ಆತ್ಮದ ಕಲ್ಯಾಣಕ್ಕೆ ಬಳಸ್ತಾರೆ. ಇದು ಮೇಲ್ನೋಟಕ್ಕೆ ಯಾರಿಗೂ ಕೂಡ ಕಾಣಿಸೋದೇ ಇಲ್ಲ, ಮೇಲ್ನೋಟಕ್ಕೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಇದೆಲ್ಲ ಸೂಕ್ಷ್ಮ ಲೋಕಕ್ಕೆ ಆಂತರಿಕ ಕ್ರಿಯೆಗಳು. ಆ ಜೀವಾತ್ಮ ದಡ್ಡರಲ್ಲ, ಆ ಜೀವಾತ್ಮ ಒಳ್ಳೆ ಬುದ್ಧಿವಂತ, ಆ ಜೀವಾತ್ಮ ತನ್ನ ಗತಿಯನ್ನು ಅನುಕೂಲವನ್ನು ಮಾಡಿಕೊಳ್ಳೋದಕ್ಕೆ ನಿಶ್ಚಿತ ಯೋಜನೆ ಸ್ಥಿತಿಯಲ್ಲಿ ಬಂದಿರತಕ್ಕಂಥವ್ರು. ಎಲ್ಲಾ ರೀತಿಯಾದಂಥ ಕರ್ಮಗಳನ್ನು ಮುಕ್ತವಾಗಿ ಈಗ ಉಳಿದಂಥ ಕರ್ಮಗಳೇನಿದೆ ಅದು ಶೇಷ ಮಾಡಿಕೊಳ್ಳಲು ಆ ರೀತಿಯಾಗಿ ಜೀವನ ನಿರ್ಮಾಣ ಮಾಡ್ತಾ ಇರ್ತಾರೆ. ತನ್ನ ಕಲ್ಯಾಣದಿಂದ ಇತರರಿಗೆ ಅನುಕೂಲ ಆಗುತ್ತೋ ಆಗಲ್ವೋ, ಆದ್ರೆ ತನಗಂತೂ ಅವಶ್ಯವಾಗಿ ಅನುಕೂಲವನ್ನು ಮಾಡ್ಕೋತಾರೆ. ಆ ಕುಟುಂಬ ವರ್ಗದಲ್ಲಿ ಕೂಡ ಅಷ್ಟೇ, ಎಲ್ಲ ಅಷ್ಟೇ. ಅವರಲ್ಲಿ ಇರ್ತಕ್ಕಂಥ ಮಕ್ಕಳಾಗಿರ್ಬೋದು, ಅವರ ಕುಟುಂಬ ವರ್ಗದಾಗಿ ಆಗಿರ್ಬೋದು, ಯಾವ ಹಲ್ಲಂಡಿಲ್ಲ, ಜನರಿಂದ ಪ್ರತ್ಯೇಕವಾಗಿರ್ತಾರೆ. ಸಭೆ, ಸಮಾರಂಭ, ಕಾರ್ಯಗಳು ಇಂಥದ್ದಿಲ್ಲ. ಹೋದ್ರೂ ಅಷ್ಟೇ, ಆ ಓದ್ಯಾ ಬಂದ್ಯಾ ಇಷ್ಟೇ, ಹಾ ಬಂದ್ರ ಹ್ಞೂ ಬಂದ್ವಿ, ಆ ಹೋಗ್ತಿದ್ದೀರಾ ಹಾ ಹೋಗ್ತಿದ್ದೀವಿ, ಇಷ್ಟೇ, ಇದಕ್ಕಿಂತ ಹೆಚ್ಚು ಮಾತಿಲ್ಲ. ಹಾ ನೀವು ಹಾಗೆ ಮಾಡ್ಬೇಕಾಗಿತ್ತು, ನೀವು ಈಗ ಪ್ರೋಗ್ರಾಮ್ ಹೀಗೆ ಮಾಡ್ಬೇಕಾಗಿತ್ತು, ಇಷ್ಟು ಹಣ ಹಾಕ್ಬೇಕಾಗಿತ್ತು, ಜನ ಹಾಗಂತಾರೆ ಹೀಗಂತ, ನೀವು ಅಡುಗೆ ಮಾಡಿಸಿದ್ರೆ ಅದು ಚೆನ್ನಾಗಿರ್ಲಿಲ್ಲ, ಪ್ರೋಗ್ರಾಮ್ ಮಾಡಿಸಿದ್ರೆ ಅದು ಚೆನ್ನಾಗಿರ್ಲಿಲ್ಲ, ಚೆನ್ನಾಗಿತ್ತು, ಆಹಾ ತುಂಬ ಹಾಗಿತ್ತು ಹೀಗಿತ್ತು, ಯಾವ ಪರ ವಿರೋಧದ ವಿಚಾರಕ್ಕೂ ಹೋಗ್ಲಿಲ್ಲ, ಹೋಗೋದಿಲ್ಲ. ಇಂಥ ಸಾಕಷ್ಟು ಕುಟುಂಬಗಳನ್ನು ಕೂಡ ನಾವು ಕಾಣ್ಬೋದು. ಅವರೆಲ್ಲರೂ ಕೂಡ ತಮ್ಮನ್ನ ತಾವು ಆತ್ಮಕಲ್ಯಾಣಕ್ಕೆ ಸಜ್ಜುಗೊಳಿಸಿರ್ತಕ್ಕಂಥವ್ರು. ಅವರು ಅಸಹಾಯಕರಲ್ಲ, ಅವರು ದುರ್ಬಲರಲ್ಲ.
ಅವರು ಯಾವುದೇ ಕಾರಣಕ್ಕೂ ಕೂಡ ಯಾವ ಕೈಯಲ್ಲಿ ಆಗದಂತಹ ಜನಗಳು ಕೂಡ ಅಲ್ಲ. ಎಲ್ಲವನ್ನ ಬಲ್ಲಂತಹ ಸೌಮ್ಯ ಸ್ಥಿತಿಯಲ್ಲಿ ಇರ್ತಕ್ಕಂತಹ ಬುದ್ಧಿವಂತ ಜೀವಿಗಳು. ಏಕೆಂದ್ರೆ ಲೋಕದಲ್ಲಿ ಯಾರ ಜೊತೆ ಜಗಳಾಡ್ಬೇಕು, ವಾದ ಮಾಡ್ಬೇಕು, ವಾಗ್ವಾದ ಮಾಡ್ಬೇಕು, ಆ ಸಾಮಾಜಿಕ ಸ್ಥಿತಿಯಲ್ಲಿ ಪ್ರತಿಷ್ಠೆ ಪಡಿಬೇಕು, ಹೆಸರು ಕಡಿಬೇಕು, ಸಮಾರಂಭವನ್ನು ಮಾಡ್ಬೇಕು, ಸಂಘ ಮಾಡ್ಕೋಬೇಕು, ಜನರನ್ನು ಕಟ್ಕೋಬೇಕು, ಕುಣಿಬೇಕು, ಕ್ರೋಧ ಮಾಡ್ಬೇಕು, ಅವ್ರನ್ನ ವಿರೋಧ ಮಾಡ್ಬೇಕು, ನೀವು ಸರಿ ಇಲ್ಲ ಅನ್ಬೇಕು, ನೀವು ಸರಿ ಇಲ್ಲ ಅನ್ಬೇಕು. ಇದು ಯಾವುದಕ್ಕೂ ಏನು ಕಾರಣ ಇಲ್ಲ, ಇದಕ್ಕೇನು ಕೂಡ ಅರ್ಥನೇ ಇಲ್ಲ. ಇವತ್ತು ಒಂದು ಗಂಟೆಯಲ್ಲಾಯ್ತು, ಇನ್ನೊಂದು ಸ್ವಲ್ಪ ಅನ್ನೋದ್ರೊಳಗೆ ಅದಿರೋದಿಲ್ಲ. ಮಾತನಾಡಿದ್ದಾಯ್ತು, ಗಲಾಟೆ ಆಗಿದ್ದಾಯ್ತು, ಹೋಗಿದ್ದೇ ಹೋಯ್ತು. ಏನು ಉತ್ತಮವಾದಂಥ ಪ್ರತಿಕ್ರಿಯೆ ಕಾರ್ಯ ಇಲ್ಲ. ಒಂದು ಲೀಲೆ ಇದು, ಜನಗಳ ಜೀವನದಲ್ಲಿ ನಡೀತಕ್ಕಂಥ ಒಂದು ಲೀಲೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಕಾರ್ಯಾವಳಿಗಳನ್ನ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಆಯಸ್ಸೆಷ್ಟಿರುತ್ತೆ ಅಷ್ಟಿರ್ತಾರೆ, ಬದುಕ್ತಾರೆ, ಹೋಗ್ತಾರೆ. ಹಾಗಾಗಿ ದೂಷಿಸೋದಕ್ಕೂ ಅರ್ಥ ಇಲ್ಲ, ಹೊಗಳೋದಕ್ಕೂ ಕೂಡ ಅರ್ಥ ಇಲ್ಲ. ಆತ್ಮ ಏನಿದೆ ಅದಕ್ಕೊಂದು ಅನುಭವ ಬೇಕು, ಮನುಷ್ಯ ಜೀವನ ಹೇಗಿರುತ್ತೆ ಅಂತ. ಆ ಅನುಭವದಲ್ಲಿ ಸರಿ ತಪ್ಪು ಏನಾಗಿರುತ್ತೆ ಅದರ ಲೆಕ್ಕಾಚಾರದ ಕಾರ್ಯ ನಡೆಯುತ್ತೆ. ಇಷ್ಟು ಬಿಟ್ಟರೆ ಮಿಕ್ಕಂತೆ ಇನ್ಯಾವುದು ಕೂಡ ಇರೋದಿಲ್ಲ. ಹಾಗಿದ್ದಾಗ ಆ ಅಂಶಗಳನ್ನು ತಿಳಿದಿರ್ತಕ್ಕಂಥ ಜೀವಗಳು ಯಾವುದೇ ವಿಷಯ ವಿಚಾರ ಕಾರ್ಯವನ್ನು ಮಾಡ್ಬೇಕು, ನಾನು ಯಶಸ್ಸನ್ನು ಪಡಿಬೇಕು, ಪ್ರಶಸ್ತಿಯನ್ನು ಪಡಿಬೇಕು, ಎಲ್ಲರೂ ಎಲ್ಲರೂ ಯಾರು ನಾವೇ, ಅವರಿಗಿಂತ ಅಂತಕ್ಕಂಥ ಪದಕ್ಕೆ ಅರ್ಥ ಇಲ್ಲ. ಎಲ್ಲ ಆತ್ಮಗಳ ನಾವೆಲ್ಲ ಒಂದೇ. ಆದರೆ ನಮ್ಮ ಇಷ್ಟದಂತೆ, ನಮ್ಮ ಹೊದಿಕೆ, ನಮ್ಮ ಕರ್ಮದಂತೆ ನಮ್ಮ ರೂಪ, ಸ್ಥಿತಿ, ಫಲಾಫಲಗಳನ್ನ ಪಡ್ಕೊಂಡು ಕಾರ್ಯವಳಿಯನ್ನು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಯಾರನ್ನು ಮೀರಿಸಿ ನಡೀತಕ್ಕಂಥ ಅವಶ್ಯಕತೆ ಇರೋದಿಲ್ಲ, ಯಾರಿಗೆ ವಿರುದ್ಧವಾಗಿ ನಡೀತಕ್ಕಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಇದೆಲ್ಲ ಅಜ್ಞಾನದಲ್ಲಿ ಬರ್ತಕ್ಕಂಥ ಅಂಶಗಳಾಗಿದೆ. ಹಾಗಾಗಿ ಯಾವ ಕುಟುಂಬ ವರ್ಗದವರಿಗೆ ಇಂತಹ ಅಂಶಗಳು ಗೊತ್ತಿರುತ್ತೋ ಅವರು ಅದಕ್ಕೆ ತಕ್ಕನಾದಂಥ ಜೀವಾತ್ಮಗಳನ್ನು ಅವ್ರ ಮನೆಯಲ್ಲಿ ಹುಟ್ಟಬೇಕು ಅಂದ್ರೆ ಆಯ್ಕೆ ಮಾಡ್ಕೋತಾರೆ. ಅಥವಾ ಜೀವಾತ್ಮಗಳು ಕೂಡ ಅಷ್ಟೇ, ಹುಟ್ಟಬೇಕು ಅಂತಂದ್ರೆ ಇಂಥ ಕುಟುಂಬ ಬೇಕು ಅಂತ ಆಯ್ಕೆ ಮಾಡ್ಕೋತಾರೆ. ಹಾಗಾಗಿ ಅವ್ರ ಮನೆಯಲ್ಲಿ ಅಪ್ಪ ಹೇಗೋ ಮಗನೂ ಹಾಗೆ, ಅಮ್ಮ ಹೇಗೋ ಮಗಳು ಹಾಗೇನೆ, ಅವರ ಅಜ್ಜ ತಾತ ಇದ್ರು ಅವರು ಹಾಗೇನೆ, ಅವ್ರ ಇಡೀ ಕುಟುಂಬ ಎಲ್ಲ ಹಾಗೆ ಕಣ್ರಿ ಅಂತ ಮಾತಾಡ್ತಾ ಇರ್ತಾರೆ ನೋಡಿ. ಯಾಕೆಂದ್ರೆ ಹುಟ್ಟತಕ್ಕಂತ ಹುಟ್ಟಬೇಕು ಅಂದಂತ ಆತ್ಮಗಳು ಕೂಡ ಅಂತ ಕುಟುಂಬವನ್ನು ಆಯ್ಕೆ ಮಾಡ್ಕೋತಾರೆ. ಇವರಿಗೂ ಬೇಕು ಅಂದ್ರೆ ಅಷ್ಟೇ, ನಮ್ಮ ಮಕ್ಕಳಿಗೆ ಮಗ ಅಥವಾ ಮಗಳು ಅವ್ರು ಹುಟ್ಟಬೇಕು ಅಂದ್ರೆ ಈ ತರದ ಮಕ್ಳು ಬೇಕು ಅಂತ ಕೇಳ್ಕೋತಾರೆ. ಈ ತರ ಕರ್ಮಫಲದ ಅನುಸಾರವಾಗಿ ಯಾರು ಸಿಕ್ಕಾಕೊಳ್ಳೋದಿಲ್ಲ. ಎಷ್ಟೆಷ್ಟು ನಮ್ಮ ಭೂಮಂಡಲದಲ್ಲಿ ಜನಗಳಿದ್ದಾರೆ, ಆಚರಣೆಯನ್ನ ಮಾಡ್ತಾರೆ ನೋಡಿ, ಅವರೆಲ್ಲ ಇದೇ ವಿಭಾಗದಲ್ಲಿ ಇರ್ತಕ್ಕಂಥವ್ರು. ಯಾಕೆಂದ್ರೆ ಇನ್ನೊಬ್ರ ಜೊತೆ ವಾಗ್ವಾದಕ್ಕೆ ಹೋದ್ರೆ ತಾನೇ ಕರ್ಮಫಲಗಳ ನಿರ್ಮಾಣ ಆಗೋದು. ಇನ್ನೊಬ್ರ ಜೊತೆ ಘರ್ಷಣೆಗೆ ಹೋದ್ರೆ ತಾನೇ ನಂಗೆ ಅದು ಬೇಕು, ಇದು ಬೇಕು, ಹಾಗ್ಬೇಕು, ಹೀಗ್ ಬೇಕು ಅಂತ ಹೋದ್ರೆ. ದೇವರೇನು ಗಾಳಿ ನೀರು ಬೆಳಕು ಎಲ್ಲರಿಗೂ ಸಮವಾಗಿ ಕೊಟ್ಟಿದ್ದಾನೆ, ಇರೋದ್ರಲ್ಲಿ ಜೀವನ ಜೈ. ನೀನ್ ಸರಿ ಇಲ್ಲ, ನೀನ್ ಹಾಗೆ ಮಾಡ್ದೆ, ನೀನ್ ಸರಿ ಇಲ್ಲ, ನೀನ್ ಹೀಗ್ ಮಾಡ್ದೆ, ನನ್ಗೆ ಅದು ಬೇಕು, ನಿನ್ಗೆ ಇದು ಬೇಕು, ನೀನ್ ನನ್ನಿಂದ ಕಿತ್ಕೊಂಡು. ಯಾರ್ಯಾರಿಗೂ ಕಿತ್ಕೊಳಕ್ಕಾಗೋದಿಲ್ಲ, ಕರ್ಮ ಲೆಕ್ಕಾಚಾರ ಮಾತ್ರ.
ಆ ರೀತಿಯ ಕಾರ್ಯವನ್ನು ಮಾಡ್ತಾರೆ ಅಂದ್ರೆ ಲೆಕ್ಕಾಚಾರ ಕೂಡ ಬಂದಿರುತ್ತೆ. ಇದನ್ನ ಅರ್ಥ ಮಾಡ್ಕೊಂಡು ನಡೆದಂಥ ಪಕ್ಷದಲ್ಲಿ ವಿರೋಧ ಸ್ಥಿತಿ ಇತ್ಯಾದಿ ಅಂಶಗಳು ಇರೋದಿಲ್ಲ ಅನ್ನೋದನ್ನ ಅರ್ತಿರ್ತಾರೆ. ಹಾಗಾಗಿ ಯಾವ ವಿಚಾರಕ್ಕೂ ಬರೋದಿಲ್ಲ. ನಮ್ಮ ಕರ್ಮ ನಿರ್ಮಾಣ ಬೇಡ, ನಮಗೆ ಕರ್ಮದ ನಿರ್ಮಾಣ ನಮಗೆ ಅವಶ್ಯಕತೆ ಇಲ್ಲ. ಏನು ಈ ಭೂಮಂಡಲದಲ್ಲಿ ಆತ್ಮದ ಒಂದು ಲೀಲೆ ಅಥವಾ ಭಗವಂತನ ಲೀಲೆ, ಅದರಲ್ಲಿ ನಮ್ಮ ಕಾರ್ಯ ಅಷ್ಟನ್ನ ಆಚರಣೆ ಮಾಡ್ಕೊಂಡು ಇಲ್ಲಿಂದ ಹೋಗ್ಬಿಡೋಣ ಅನ್ನೋ ನಿಷ್ಠೆಯಿಂದ ಆ ರೀತಿಯಾದಂಥ ಕುಟುಂಬ ವರ್ಗದವರೆಲ್ಲ ಕೂಡ ಅದೇ ರೀತಿಯಾಗಿರ್ತಾರೆ. ಅವ್ರ ಮನೆಯಲ್ಲಿ ನೀವು ನೋಡೋದಾದ್ರೆ ಹೆಚ್ಚು ಶಿಕ್ಷಣವನ್ನ ಪಡೆದು ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸಿ ಕಾರ್ಯವನ್ನು ಮಾಡ್ತಕ್ಕಂಥವ್ರನ್ನ ಕಂಡು ಬರೋದೇ ಇಲ್ಲ ಅವ್ರ ಮನೆಯಲ್ಲಿ. ಎಷ್ಟೋ ಒಂದು ಜ್ಞಾನಕ್ಕೆ ಅಲ್ಪ ಸ್ವಲ್ಪ ವಿದ್ಯೆ ಸಂಪಾದನೆ ಮಾಡ್ತಾರೆ. ನಂತರದಲ್ಲಿ ಅವರು ಕೃಷಿನೋ, ಅಂಗಡಿನೋ, ವ್ಯಾಪಾರನೋ, ಪ್ರೈವೇಟ್ ಯಾವುದೋ ಒಂದು ಕೆಲಸನೋ ಮಾಡ್ಕೊಂಡು ಬರ್ತಾರೆ. ಇನ್ನೊಬ್ಬರು ಕೆಳಗಡೆ ಕೈ ಕೆಳಗಡೆ ಕೆಲಸ ಮಾಡೋದಾದ್ರೂ ಕೂಡ ಯಾವುದು ವಿರೋಧ ಮಾಡೋದಿಲ್ಲ, ಯಾವುದು ಮಾತಾಡೋದಿಲ್ಲ. ಸುಮ್ಮನೆ ಅವ್ರು ಹೇಳಿದಕ್ಕೆ ಹ್ಞೂ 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 ಅನ್ಕೊಂಡು ತಲೆ ಹೆಂಗೆ ಅನ್ಕೊಂಡು ಅನ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾರೆ. ಯಾವ ಗಲಾಟೆ, ಘರ್ಷಣೆ, ಯಾವ ವಿಚಾರ ಇಂಥ ಕಾರ್ಯಕ್ಕೂ ಹೋಗೋದಿಲ್ಲ. ಯಾವುದನ್ನು ಕೂಡ ಸ್ಟೇಬಲ್ ಆಗಿ ನಿಂತು ನಾನು ಮಾಡಬೇಕು ಅಂತ ಮನಸ್ಥಿತಿಗೆ ಬರೋದಿಲ್ಲ. ಏಕೆಂದ್ರೆ ಬೇಕಾಗಿಲ್ಲ. ಎಲ್ಲರೂ ಅವರವರಲ್ಲೇ ಸ್ವತಂತ್ರರು, ಅವರವರಲ್ಲಿ ಶಕ್ತಿವಂತರು. ನನ್ನಿಂದ ಅವ್ರಿಗೆ ಮಾಡ್ಬೇಕು ಅಂತ ಎಂತಕ್ಕಂಥದ್ದು ಏನಿಲ್ಲ. ಅವರೆಲ್ಲ ಅವ್ರು ಮಾಡ್ಕೋತಾರೆ ಅಂದ್ಮೇಲೆ ಉಳಿಯೋರು ಯಾರು? ಯಾರಿಗೆ ಮಾಡ್ಬೇಕು? ಅದು ಬೇಡ, ನನ್ನನ್ನು ನಾನು ಸರಿ ಮಾಡ್ಕೊಳ್ಳೋಣ, ನನ್ನನ್ನು ನಾನು ಸಕಾರಾತ್ಮಕ ಮಾಡ್ಕೊಳ್ಳೋಣ ಅನ್ನೋ ನಿಟ್ಟಲ್ಲಿ ಅವರ ಇಡೀ ಕುಟುಂಬವರಿಗೆಲ್ಲ ಕೂಡ ಕಾರ್ಯ ಮಾಡುತ್ತೆ. ಆದ್ರೆ ದೈವಿಕ ಆಚರಣೆಯನ್ನು ಅವಶ್ಯವಾಗಿ ಮಾಡ್ತಾರೆ ಅವರು, ಧಾರ್ಮಿಕ ಆಚರಣೆಯನ್ನು ಅವಶ್ಯವಾಗಿ ಮಾಡ್ತಾರೆ. ಇದೊಂದು ಮುಖ್ಯ ಗುರುತು. ಈ ರೀತಿಯಾದಂಥ ಯಾರು ಕಾರ್ಯವನ್ನು ಮಾಡ್ತಾರೆ ಅವರೆಲ್ಲ ಆ ಕುಟುಂಬವೆಲ್ಲವೂ ಕೂಡ ಅವರ ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಿರ್ತಕ್ಕಂಥವರೇ ಆಗಿರ್ತಾರೆ. ಭಗವಂತ ಕೂಡ ಅಷ್ಟೇ, ಅಂಥವ್ರಿಗೆ ಏನ್ ಜೀವನಕ್ಕೆ ಅನುಕೂಲ ಬೇಕು ಅದನ್ನ ಇನ್ನೊಬ್ರ ಹತ್ರ ಕೈ ಒಡ್ದಾಗೆ, ಇನ್ನೊಬ್ರ ಹತ್ರ ಬೇಡ್ಕೊಳ್ದಾಗೆ, ಇನ್ನೊಬ್ರ ಅಡಿಯಾಳಾಗ್ದಾಗೆ ಅಂಥವ್ರಿಗೆ ಅಂಥ ವ್ಯವಸ್ಥೆನೂ ಕೂಡ ಕೊಟ್ಟಿರ್ತಾರೆ. ಹೆಚ್ಚು ಅಲ್ಲ, ಕಡಿಮೆನೂ ಅಲ್ಲ. ಇನ್ನೊಬ್ಬರಿಗೆ ಕೊಟ್ಟು ನಾವು ಬದುಕಬೇಕು ಅನ್ನೋ ಮಟ್ಟಿಗೂ ಕೂಡ ಆ ಹಣವಂತರು ಇರೋದಿಲ್ಲ. ಅಥವಾ ನಾವು ಇನ್ನೊಬ್ರ ಹತ್ರ ಕೈ ಅಡಿಯಾಳಾಗಿ ಇನ್ನೊಬ್ರ ಹತ್ರ ಕೈ ಚಾಚಿ ಅವ್ರ ಹತ್ರ ಇಸ್ಕೊಂಡು ಜೀವನ ಮಾಡ್ಬೇಕು ಅನ್ನೋಗಿಲ್ಲ. ಅವರ ಜೀವನಕ್ಕೆ ಎಷ್ಟು ಬೇಕು ಅಷ್ಟಿರುತ್ತೆ. ಅದು ಯಾವುದೇ ವೃತ್ತಿ, ವ್ಯಾಪಾರ, ಕೃಷಿ ಚಟುವಟಿಕೆ, ಇನ್ಯಾವುದೇ ಒಂದು ಹಣ ಸಂಪಾದನೆ ಮಾಡ್ತಕ್ಕಂಥ ಮಾಧ್ಯಮಗಳಾಗಿರು ಈ ರೀತಿಯಾಗಿರ್ತಾರೆ. ಈ ಥರದ ಕುಟುಂಬ ವರ್ಗ ಯಾವ್ದಿರುತ್ತೆ ನಿಮ್ಮಲ್ಲಿ ಕೂಡ ನಿಮ್ಮ ಕುಟುಂಬ ವರ್ಗಗಳಾಗಿದೆ ಅಂತ ಪಕ್ಷದಲ್ಲೂ ಇದೇ ಉದ್ದೇಶವನ್ನು ನೀವು ಜೀವ ನಿಮ್ಮ ಜೀವಾತ್ಮಗಳು ಹೊಂದಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತ ಆಚರಣೆಯನ್ನು ಮಾಡ್ತಿದ್ದಾವೆ ಅಂತ ತಿಳಿಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಅನಾವಶ್ಯಕ ಹಣ ಖರ್ಚಾಗೋದು, ಎಲ್ಲ ವಿಭಾಗದಲ್ಲಿ ಸೋಲಾಗೋದು, ಮಿತ್ರರು ಶತ್ರುವಾಗೋದು, ಸಂಬಂಧಗಳು ಹಾಳಾಗೋದು, ಆ ಎಲ್ಲ ರೀತಿಯಾದಂಥ ಹಾನಿಕಾರಕ ಸ್ಥಿತಿಗಳು ನಿರ್ಮಾಣ ಆಗೋದು, ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಆ ಜಾಬಲ್ಲಾಗಿರ್ಬೋದು, ವೃತ್ತಿನಲ್ಲಾಗಿರ್ಬೋದು, ಕೃಷಿ ಚಟುವಟಿಕೆಯಲ್ಲಾಗಿರ್ಬೋದು, ಹಾನಿ ಉಂಟಾಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ, ಆತ್ಮದ ಹಾವಳಿ ಅವಶ್ಯವಾಗಿರುತ್ತೆ. ಅದಕ್ಕೆ ಕಾರಣ ಯಾವುದೇ ಆಗಿರ್ಬೋದು, ಕರ್ಮಫಲಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು. ಆಗ ಆತ್ಮದ ಹಾವಳಿ ಇರುತ್ತೆ. ಧೂಪದ ಪೌಡರ್ನ ನೀವು ಬಳಸಿ ಅದನ್ನ ನಿಮ್ಮ ಶರೀರದಲ್ಲಿ ನೋವು ಬಾಧೆಗಳಿದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡೋದು ಮಾಡುವಾಗ ಕಿಟಕಿ ಬಾಗಿಲನ್ನು ತೆಗಿಬೇಕು. ಒಳಗಡೆ ಕೆಟ್ಟ ಕೆಟ್ಟ ವಾಯುತತ್ವ, ಕೆಟ್ಟ ಕೆಟ್ಟ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಹೊರಗಡೆ ಹೋಗ್ತಾವೆ. ಅದನ್ನ ಸ್ವೀ ಅದನ್ನ ಆ ಸ್ಮೆಲ್ ಏನಿದೆ ಅದನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ ಅವಕ್ಕೆ. ಹಾಗಾಗಿ ಅವು ಹೋಗ್ತಾವೆ ವಿರುದ್ಧ ಓಡ್ಬಿಡ್ತವೆ. ಅಂಥ ಸಂದರ್ಭದಲ್ಲಿ ಪ್ರೊಟೆಕ್ಟ್ ಕೂಡ ಮಾಡ್ಕೋಬೇಕು. ಬೆಳಗ್ಗೆ ಹಾಕಿದ್ರೆ ಮತ್ತೆ ಅದು ಎಷ್ಟೊತ್ತಿರುತ್ತೆ, ಹಾಕಿದ್ರೆ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಟೈಮ್ವರೆಗೂ ಕೂಡ ಮನೆಯಲ್ಲ ವಾತಾವರಣ ಇರುತ್ತೆ. ನಂತರದಲ್ಲಿದ್ದಾಗ ಅದರಿಂದ ಬೆಳಗ್ಗೆ ಸಾಯಂಕಾಲ ಕೂಡ ಧೂಪದ ಪೌಡರ್ನ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ ಘಟಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆಯೇ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ. ಈ ಪೌಡರ್ನು ಕೂಡ ನೀವು ಬಳಸ್ಬೋದು, ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದು. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಈ ಎರಡು ರೀತಿಯಾಗಿ ಆಯಿಲನ್ನು ಹಚ್ಚೋದ್ರಿಂದ ಮತ್ತು ಹಾಗೆಯೇ ಆ ಪೌಡರ್ನು ಕೂಡ ನೀವು ಬಳಸೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಬೇಗ ಬೇಗ ನಿವೃತ್ತಿಯನ್ನ ಪಡಿಬೋದು, ಅಂದ್ರೆ ದೂರೀಕರಿಸ್ತಕ್ಕಂಥ ಕಾರ್ಯ ಮಾಡ್ಬೋದು. ದೋಷಗಳಿದ್ದಂಥ ಪಕ್ಷ ಪರಿಶೀಲನೆ ಮಾಡಿಸಿ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮಗೆ ಇದು ಸೂಕ್ತ ಅನ್ಸಿದ್ರೆ ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ನು ವೀಡಿಯೋ ಮಾಡಿದ ತಕ್ಷಣ ನಿಮಗೆ ಲಭ್ಯ ಆಗುತ್ತೆ. ಬೆಲ್ ಬಟನ್ ಏನಿರುತ್ತೆ ಆಲ್ ಅನ್ನೋದಕ್ಕೆ ಕ್ಲಿಕ್ ಮಾಡಿ. ಆಗ ಏನು ವೀಡಿಯೋಸ್ ಅಪ್ಲೋಡ್ ಮಾಡಲಾಗುತ್ತೆ ಆಗ ತಕ್ಷಣದಲ್ಲಿ ಲೈವ್ ಆಗ್ತಾ ಇದ್ರೂ ಕೂಡ ನಿಮಗೆ ಗೊತ್ತಾಗುತ್ತೆ, ತಕ್ಷಣದಲ್ಲಿ ವೀಡಿಯೋಸ್ಗಳು ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.